ಸರ್ ನಮಸ್ತೆ ಈ ಕಾಫಿಗೆ ಏಲಕ್ಕಿಗೆ ಕೋಕೋಗೆ ಇವಕ್ಕೆಲ್ಲ ಶೇಡ್ ಬೇಕು ಅಂತಾರೆ ನೀವು ಅಲ್ಲಿ ಬೆಳ್ಸಿದಿರಲ್ಲ ಆ ಏಲಕ್ಕಿಗೆ ಶೇಡ್ ಇದೆ ಅಲ್ಲಿ ಶೇಡ್ ಇದೆ ಅಲ್ಲಿ ಅಲ್ಲಿ ಚೆನ್ನಾಗಿ ಬಂದಿದೆ ಇಲ್ಲಿ ಶೇಡ್ ಇಲ್ಲ ಇಲ್ಲೂ ಕೂಡ ಚೆನ್ನಾಗಿ ಬಂದಿದೆಯಲ್ಲ
ನಮಸ್ತೆ ನೆ ಹ್ಞೂ ಹ್ಞೂ ಹಾಂ ಹಾಂ ಅದಕ್ಕೆ ಸೇಡ್ ಬೇಕು ಅಂತಾರೆ ಇಲ್ಲಿ ಸೇಡಿಲ್ಲ ಅಲ್ಲಿ ಸೇಡಿದೆ ಹೌದು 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 ಸೇಡಿಲ್ಲ ಚೆನ್ನಾಗಿ ಬಂದಿದೆ ನೋಡಿ ಚೆನ್ನಾಗಿ ಬಂದಿದೆ ಅಂದರೆ ಕೆಳಗಡೆ ನೆರಳಿದೆ ಮೇಲೆ ಇಲ್ಲ ನೆರಳು ತಳಭಾಗದಲ್ಲಿ ನೆರಳಿದೆ ಹೌದು ಗಿಡಕ್ಕೆ ನೆರಳು ಬೇಕು ಹಂಗೂ ಒಣಗದೆ ಆದ ನೆರಳಿಲ್ಲ ಹೌದು ಆದರೂ ಬಂದಿದೆ ಚೆನ್ನಾಗಿ ಗೊಬ್ಬರ ನೀರು ಸಾಕಷ್ಟು ಬೀಳ್ತಾ ಇರ್ತದೆ ಹಾಗಾಗಿ ಕೊಟ್ಟಿಗೆ ಗೊಬ್ಬರ ನೋಡಿ ಹಾಕಿರೋದೆಲ್ಲ ಕುರಿ ಗೊಬ್ಬರ ಕೊಟ್ಟಿಗೆ ಗೊಬ್ಬರ
ಹಾ ಅಲ್ಲ ಗಿಡಕ್ಕೆ ನೆರಳು ಬೇಕು ಅಲ್ಲ ಗಿಡನೇ ಇಲ್ಲ ನೆರಳೇ ಇಲ್ವಲ್ಲ ಇಲ್ಲಿ ಶೇಡೇ ಇಲ್ಲ ಹಾ ಹಾ ಓ ನಿಂಗಣ ಬನ್ನಿ ಸರ್ ಇಲ್ಲಿ ಇದೊಂದು ವಿಸ್ಮಯ ನೋಡಿ ಈ ಏಲಕ್ಕಿಗಳು ಬರೀ ಶೇಡಲ್ಲಿ ಆ, ನೆರಳಲ್ಲಿ ಚೆನ್ನಾಗಿ ಬರುತ್ತೆ ಅಂತ ಅಂತಾರೆ ಇಲ್ಲಿ ಯಾವ ನೆರಳೈತೆ ಏಲಕ್ಕಿ ಗಿಡ ನೋಡಿ ಬನ್ನಿ
ನೆರಳಿಲ್ಲ ಹೌದು
ಹಾ ಏನ್ ಈಲ್ಡ್ ಕೊಟ್ಟೈತೆ
ಅದು ಹೇಳಿದ್ರೆ ನಾನು ಇದು ಬಹಳ ಸರ್ ಇದು ಈ ಈ ಪ್ರದೇಶ ಇದೆಯಲ್ಲ ಮಂಡ್ಯ ಜಿಲ್ಲೆಯಲ್ಲಿ ಆ, ನಾಗಮಂಗಲ ತಾಲೂಕು ಒಣಕೆರೆ ಹೋಬಳಿ ಅದರಲ್ಲೂ
ಹ್ಮ್ ಹ್ಮ್. ಬರ ಪ್ರದೇಶ.
Dry, ಪೂರ್ತಿ dry.
ಹೆಸರು ಏನಪ್ಪಾ ಅಂದ್ರೆ ಪೂರ್ತಿ ಡ್ರೈ ಆಮೇಲೆ
ಹಾ ಹಾ
ಯಾವುದೇ ಇಲ್ಲ ವೆಟ್ಲ್ಯಾಂಡ್ಸ್ ಇಲ್ಲ
ಕಲ್ಲು ಗುಡ್ಡಗಳಿಂದ ಕೂಡಿರ್ತಕ್ಕಂಥ ಕಲ್ಲು ಗುಡ್ಡಗಳಿಂದ ಕೂಡಿರ್ತಕ್ಕಂಥ ಜಾಗ ಆ, ಅದ್ರ ಜೊತೆಗೆ ಇದು ಸುಮಾರು ಬಾವಿಗಳು ಇಲ್ಲಿ ಸಾವಿರ ಸಾವಿರದ ಇನ್ನೂರು ಅಡಿ
ಇದು
ಹಾ ಹಾ
ಹೌದು
ಒಂದು ಬಾವಿಗಳು ಕೋಲಾರ ರೀತಿಯಲ್ಲಿ ಸಾವಿರ ಸಾವಿರದ ಇನ್ನೂರು ಅಡಿ ಇರ್ತಕ್ಕಂಥದ್ದು ಅದರಲ್ಲಿ ನೀರು ಸಿಕ್ಕಲ್ಲ
ಹಾ ಹಾ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿರುವಂತ ಗೊತ್ತಿಲ್ದಿರುವಂತ ಕೋಲಾರ
ಆಮೇಲೆ ಇದಕ್ಕೆ ಹೆಸರು ಏನು ಅಂತ ಅಂದ್ರೆ ಈ ಭೋಗಾದಿ ಬಾರೆ ಅಂತ.
ಕೋಲಾರ್ಗಿಂತಲೂ ಕಡೆದು ಕೋಲಾರ್ಗಿಂತಲೂ ಕಡೆಯಾದಂಥ
ಹೌದಾ
ಕಡೆ ಅಂತ ಭೂಮಿ ಇದು
ಪ್ರದೇಶಗಳಿದು ಒಣಕೆರೆ ಹೋಬಳಿ ದೇವಲಾಪುರ ಹೋಬಳಿ
ಮತ್ತೇನ್ ಸರ್ ಅಷ್ಟು ಚೆನ್ನಾಗಿ ಬಂದಿದೆಯಲ್ಲ ಸರ್
ಇದು ಸರ್ ಇದು ಪವಾಡ ಏನಪ್ಪಾ ಅಂತ ಅಂದ್ರೆ ಇವ್ರು ಮಾಡಿರ್ತಕ್ಕಂಥದ್ರಲ್ಲಿ ನೀರು ಕೊಡ್ತಾರೆ ಅದೇ ನಮ್ಮ
ಹ್ಮ್ ಹ್ಮ್
ಗೊಬ್ಬರ ನೀರು.
ಡ್ರಿಪ್ಪಲ್ಲಿ ಇವರು ಸಾವಯವ ಕೃಷಿ ಮತ್ತೆ ಇವರು ಸಾಮಾನ್ಯವಾಗಿ ಬಳಸ್ತಾ ಇರ್ತಕ್ಕಂಥದ್ದು ದೇಶೀಯ ತಳಿಯ ಆ, ಈ
ಹಾ ಹಾ
ಅದು
ಗೊಬ್ಬರಗಳನ್ನ ಹಾಕ್ತಾರೆ
ಹಾ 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 ಹಾ
ಮಲ್ನಾಡ್ ಗಿಡ್ಡ ಅದು ಗೋವಾಮೃತ ಜೀವಾಮೃತ ಇವನ್ನ ಹಾಕೊಂಡು ಇದು
ಹಾ ಹಾ
ಡ್ರ್ಯಾಗನ್ ಫ್ರೂಟು
ಮಾಡ್ಕೊಂಡಿರೋದು
ಅಲ್ಲ ಬಿಡಿ ಡ್ರ್ಯಾಗನ್ ಫ್ರೂಟ್ ಬಗ್ಗೆ ಅದು ಹೆಂಗಾರು ಬರುತ್ತೆ ಅದು
ಹ್ಮ್
ಹಾಂ
ಬಿಸಿಲಿದ್ರು ಬರುತ್ತೆ ಇದು
ಹೌದು
ಹಾಂ ಹಾಂ
ಬಂದಿರೋದೇ ಆಶ್ಚರ್ಯ ಸರ್ ಹಂಗಾರೆ ಇದನ್ನ ತುಂಬಾ ಜನ ಹಾಕೋಬೋದಾ
ಹೌದು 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 ಸರ್ ಹಾಕ್
ಆದ್ರೂ ಆದರೆ ಹಾಕೊಂಡ್ರು ನೆರಳಿಲ್ಲ ಅಂದ್ರೆ ಹೋಯ್ತದ ಅದು ಕಾಮನ್ ಅದು
ಅದು ಗೊತ್ತಿಲ್ಲ ಹೋಗುತ್ತೆ ಇಲ್ಲಿ ಹೆಂಗ್ ಬಂದಿದೆ ಆಶ್ಚರ್ಯ ಅದು ಗೊತ್ತಿಲ್ಲ ನೀವು ಆಮೇಲೆ ಇವ್ರು ಬಿಸಿಲಲ್ಲಿ ಹಾಕಿದ್ರಲ್ಲ ಈ ವಿಡಿಯೋದಲ್ಲಿ ತೋರಿಸ್ಬಿಟ್ರು ನಾನು ಹಾಕ್ದೆ ಒಂದ್ ಐನೂರು
ನೋಡಿ ಅದು
ಹ್ಮ್ ಹೌದು ಹೌದು
ಗಿಡ ಹಾಕ್ಬಿಟ್ಟೆ ಬರ್ಲಿಲ್ಲ ಅಂತಂದ್ರೆ
ಇಲ್ಲ ಆಗಲ್ಲ ಸೇಡ್ ಬೇಕೇ ಬೇಕು ಸಾಮಾನ್ಯವಾಗಿ ಅದು
ಅದು
ಶೇಡ್ ಬೇಕು
ಸೇಡ್ ಬೇಕು ಅಂದರೆ ಅದು ಆ, ದೈವ ಇದು ಅನುಗ್ರಹ ಅಷ್ಟೇ ನಮ್ಮ
ಹ್ಮ್ ಅನುಗ್ರಹ
ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ವಾತಾವರಣ ತೆಂಗು ಅಡಿಕೆ ಮಿಶ್ರಣವಾಗಿರೋದ್ರಿಂದ
ವಾತಾವರಣ ಇದೆ.
ಹಾ
ಸ್ವಲ್ಪ ತೇವಾಂಶನ ಮತ್ತೆ ಇದನ್ನ
ಮಲೆನಾಡಿಗೆ ನಿಯರ್ ಆಯ್ತಲ್ಲ ಹಂಗಾಗಿ ನಮ್ಮ ಏರಿಯಾ ಹಾಸನ ಬಾರ್ಡ್ರಲ್ವಾ ಹಂಗಾಗಿ ಇದು ಬಂದು
ಹಾ ಹಾ ಓಕೆ ಅಲ್ಲ ಇಲ್ಲಿ ಮೇಲಂತೂ ಒಟ್ನಲ್ಲಿ ಏನೂ ಶೇಡ್ ಇಲ್ಲಪ್ಪ ನೀವೇ ನೋಡಿ ಶೇಡ್ ಇಲ್ದಿರೋ ಜಾಗದಲ್ಲಿ ಏಲಕ್ಕಿ ಇಷ್ಟು ಚೆನ್ನಾಗಿ ಬಂದಿದೆ ಹಂಗ ಅನ್ಬಿಟ್ಟು ನೀವು ಪ್ರಯೋಗ ಮಾಡೋಕ್ಕೆ ಒಂದೋ ಎರಡು ಗಿಡ ಹಾಕೊಳ್ಳಿ
ಹ್ಞೂ
ಅಷ್ಟೇ ಅಷ್ಟೇ
ಮನೆ
ಆ, ಸಿಕ್ಕಾವ
ಸರ್ ಹೋಗುತ್ತೆ
ಮುಂದಗಡೆ ಹಾಕೊಳ್ಳಿ ಅಷ್ಟೇ ಹಾಂ
ಹಾ
ಸ- ಇದು ಸೇಡಿಲ್ದ ಹೋದ್ರೆ ಎಲೆ ಸುಟ್ಟೋಗುತ್ತೆ ಸರ್
ಹೌದೌದು
ಹೌದು ಹೌದು ಹೌದು
ಅದ್ರಲ್ಲಿ ಎರಡು ಅನುಮಾನವೇ ಇಲ್ಲ ಈಗ ನೀವು ಅಲ್ಲೂ ನೋಡಿಬೇಕಾದ್ರೆ ಈ
ಅಲ್ಲ. ಹಾ
ಹ್ಞೂ ಅಲ್ಲಿಗೂ ಇಲ್ಲಿ ಅಲ್ಲಿಗೂ ಇಲ್ಲಿಗೂ ಎಲೆಗಳು ನೋಡಿ ಅದೇ
ಭಾಗದಲ್ಲೂ ಸುಟ್ಟಿದೆ
ಅಲ್ಲಿರೋ ಹಸಿರು
ಎಷ್ಟು ಹಸ್ರಾಗದೆ
ಹೌದು
ಇಲ್ಲಿರೋ ಎಲೆಗಳು
ಇದು ಹೆಂಗ ಒಣಗಿದೆ
ಸು ಸುಡುತ್ತೆ ಸುಡುತ್ತೆ
ಒಣಗೋಗವೆ ಹಳದಿ
ಹೌದು
ಸುಡುತ್ತೆ ಅದು ಸನ್ಬರ್ನ್ ಆಗೇ ಆಗುತ್ತೆ
ಹಾ ಹ್ಮ್
ಸೇಡ್ ಬೇಕು ಅಂದ್ರಲ್ಲ ನೋಡೋಣ ಅಂದ್ಬಿಟ್ಟು ಇಲ್ಲಿಗೆ ನೆಟ್ಟೆ ನಾನು
ಏನೋ ಈಗ ವಾತಾವರಣದ ಮೇಲೆ ಇವ ಹೋದ ವರ್ಷದಿಂದ ನಮಗೆ ಒಳ್ಳೆ ಮಳೆ ಮತ್ತೆ ವಾತಾವರಣದಲ್ಲಿ ಬಿಸಿಲು ಕಡಿಮೆ ಆಗಿದೆ ಸರ್ ನಮ್ಮದು
ಹೌದು
ಮೋಸ್ಟ್ಲಿ ಅದಕ್ಕೆ ಹೊಂದ್ಕೊಳ್ಳೋಂಥ ಶಕ್ತಿ ಇದೆ ಅನ್ಸುತ್ತೆ
ಇಲ್ಲ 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 ನಮ್ಮ ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಇಸ್ವಿಯಲ್ಲಿ ನಮಗೆ ಬಹಳಷ್ಟು ಮಳೆ ಜೊತೆಗೆ ನಮ್ಮದು ಮೋಡ ಕವಿದ ವಾತಾವರಣ ಇದೆ ಸರ್ ನಮ್ಮಲ್ಲಿ
ಕಲ್ಯಾಣಿ ಗ್ರೀನ್ ಗೋಲ್ಡು ಸಂಪೂರ್ಣವಾಗಿ ಮಳೆ ಬೀಳ್ತದೆ
ಹಾಂ ಹಾಂ ಹಾಂ
ಈ ವರ್ಷ ನಮಗೆ ಹೆಚ್ಚು ಕಮ್ಮಿ ನಮಗೆ ಜೂನ್ ತಿಂಗಳಿಂದ ಇಲ್ಲಿವರೆಗೆ ಸೂರ್ಯಕಿರಣನೇ ನೋಡಿಲ್ಲ ನಾವು
ಜೂನ್ ಜುಲೈ ಆಗಸ್ಟ್ ಮೂರು ತಿಂಗಳು ಸರ್ ನೀವು ಹೇಳ್ತಾ
ಹೌದು
ಮೂರು ತಿಂಗಳು ನಾವು ಸೂರ್ಯನ ಕಿರಣ ನೋಡಿಲ್ಲ ನಾವು
ಇರೋದು ಅದಕ್ಕೂ ಮುಂಚೆ ಬಿಸಿಲಿರ್ಲಿಲ್ವಾ ಸರ್ ಮಂಡ್ಯದಲ್ಲಿ
ಬಿಸಿಲು ಅಂದ್ರೆ ಕಡಿಮೆ ವ- ವತ್- ಈ ಸರಿ ವಾತಾವರಣ
ಇದು ಎಷ್ಟು ವರ್ಷದ್ದು?
ಇದು ಎರಡು ವರ್ಷ ಆಯಿತು
ಎರಡು ವರ್ಷದ್ದು ಎರಡು ವರ್ಷದಿಂದ ಅಳ- ಏನೋ ಉಳ್ಕೊ ಬಂದಿದೆ ಅಂತಂದ್ರೆ ಅದರ ಸಸ್ಟೈನ್ ಅದಕ್ಕೆ ಇದೆ ಆ ಒಂದು ಪವರು
ಹೌದು ಏನೋ ಪ್ರಾದೇಶಿಕವಾಗಿ ನಾವು ರೂಢಿಸ್ಕೊಂಡಿರ್ಬೋದೇನೋ
ಆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ ಅನ್ಕೋತೀನಿ ಹಾಂ ಸಸ್ಟೈನ್ ಆಗೋದು ಸಿಕ್ಕಾಪಟ್ಟೆ ಕೆಪಾಸಿಟಿ ಇದೆ ಇದಕ್ಕೆ
ನೀರು ಅದೇ ಅಂದರೆ ನೀರು ಜಾಸ್ತಿ ಬೀಳ್ತಾ ಇರ್ತದೆ. ಗೊಬ್ಬರ
ಹೌದು
ಮತ್ತೆ ಗೊಬ್ಬರಗಳು ನೀವು ಅವಾಗವಾಗಲೇ ಕೊಡ್ತಾ ಇರ್ತೀರಲ್ಲ
ಹ್ಞೂ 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 ಹ್ಞೂ
ಮನೆ ಗೊಬ್ಬರ ಹಾಕೋದ್ರಿಂದ ಅದೇ ನಮ್ಮ ಶಕ್ತಿ ನಮ್ಮ
ಅದ್ರ ಶಕ್ತಿ ಜಾಸ್ತಿ ಆಗಿದೆ ಅನ್ಕೊಂತೀನಿ
ಹೌದು ಹೌದು ಹಾಂ ಸ್
ದೇಶೀಯ ಹಸುಗಳ ಸಗಣಿ ಮತ್ತೆ
ಮತ್ತೆ ನಿಮ್ಮ
ಗಂಜಲ ಹ್ಞೂ
ಗಂಜ
ತೋಟದಲ್ಲೇ ನಿಮ್ಮ ತೋಟದಲ್ಲೇ ಇಲ್ಲಿರೋ ಭೂಮಿ ಅಲ್ಲಿರೋ ಭೂಮಿ ವ್ಯತ್ಯಾಸ ಇರುತ್ತೆ ಇಲ್ಲಿ ಗಿಡ ನೆಟ್ಟಿದ್ದು ಚೆನ್ನಾಗಿ ಬರುತ್ತೆ ಅಲ್ಲಿ ಗಿಡ ನೆಟ್ಟಿದ್ದು ಚೆನ್ನಾಗಿ ಬರಲ್ಲ
ಹ್ಞೂ ಹ್ಞೂ ಹೌದು ಕೃಷಿ ಇಲಾಖೆಯಿಂದ ನಾವು ಮಣ್ಣು ಸಾಯಿಲ್ ಟೆಸ್ಟಿಗೆ ತೊಗೊಂಡೋಗಿ ಮಂಡ್ಯದಲ್ಲಿ ಮಾಡಿಸ್ಕೊಂಬಂದು
ಹ್ಮ್. ಓಕೆ
ಮಾಡಿಸ್ಕೊಂಬಂದು ಆಮೇಲೆ ಅಮ್ಮನು ಕಾ ತಗೊಂಡೋಗಿ ಅದು ಎರಡು ತಿಂಗಳು ಬಿಟ್ಟು ಏನೋ ರಿಪೋರ್ಟ್ ಕೊಟ್ಟರು ಉಪ್ಪಿನಂಶ ಜಾಸ್ತಿ ಇದೆ ಅಂತ ಇದು ಕೊಟ್ಟರು ಹಾಗಾಗಿ ಆಮೇಲೆ ಆ ಗೊಬ್ಬರಗಳನ್ನ ಈ ರೀತಿ ಇದು ಮಾಡಿ ಅಂತ ಹೇಳಿದ್ರು ಆ ಬೇರೆ ಬೇರೆ ಗೊಬ್ಬರಗಳನ್ನ ಮಾ ಇದು ಜೀವಾಮೃತ ಮಾಡ್ದೋ ಆಮೇಲೆ ಅವರು ಅದು ಜೀವಾಮೃತ ಜಾಸ್ತಿ ಮಾಡಿ ಅಂತ ಹೇಳಿದ್ರು ಕೊಟ್ಟಿಗೆ ಗೊಬ್ಬರ ಮತ್ತು ಇದು ಕುರಿ ಗೊಬ್ಬರ ಇವನ್ನ ಹೆಚ್ಚಿಗೆ ಕೊಡಿ ಅಂತ ಹೇಳಿದ್ರು
ಹ್ಮ್ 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 ಓಕೆ ಅವ್ರು ಯಾವ ಯಾವ ಗೊಬ್ಬರ ಹೇಳಿದ್ರು ಹಾಂ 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 ಸರ್ ಅವ್ರು ಅವೆಲ್ಲ ಹೇಳಲ್ವಲ್ಲ ಸರ್ ಅವರೆಲ್ಲ ಹೇಳೋದೇ ಬರೀ ಸೀಮೆ ಗೊಬ್ಬರ ಅದು ಇದು ಜಾಸ್ತಿ ಕೊಡಿ ಅಂತಾರೆ
ಇಲ್ಲ ಇಲ್ಲ ಇವರು ಯಾರೋ ಒಬ್ಬರು ಹಳಬ್ರಿದ್ರು ಅವರು ಹೇಳಿದ್ರು ಸಾರ್ ಇವ್ರ ಮಾತು ಕೇಳಬೇಡಿ ಇವು ಈ ರೀತಿ ಕೊಟ್ಟಿಗೆ ಗೊಬ್ಬರ ಜೀವಾಮೃತ ಗಂಜಲಗಳನ್ನು ನಿಮ್ಮ ಮನೇಲಿ ರಾಸುಗಳಿಂದ ಇದು ಮಾಡಿ ಅಂತ ಹೇಳಿದ್ರು ಅವರು ಅವ್ರು ಹೇಳಲ್ಲ ಬಾಯ್ಬಿಟ್ಟು ಸಾಯಿಲ್ನವ್ರು ಎಲ್ಲಿ ಹೇಳ್ತಾರೆ ಅವರು ಲ್ಯಾಬ್ನಲ್ಲಿ ಹೌದು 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 ಹೊರಗಡೆ ಇದ್ರು ಅವ್ರು ಯಾರೋ
ಹಾಂ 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 ಹ್ಞೂ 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 ಓಕೆ ಹಾಂ ಅವರೆಲ್ಲ ಹೇಳೋದೇ ಕೆಮಿಕಲ್ ಪ್ರಮೋಟ್ ಮಾಡೋದೇ ಅವ್ರು ಜಾಸ್ತಿ ಕೆಮಿಕಲ್ಲು ಹ್ಞೂ ಹ್ಞೂ ಹ್ಞೂ
ಸೊ ಇದು ಆ, ಏನು ನಾವು ರಾಸಾಯನಿಕ ಅಂತ ಹೇಳ್ತೀವೋ
ಹಾಂ
ಹ್ಞೂ
ಅದು ಒಂದು ಸಂಜೀವಿನಿ ಇದ್ದಂಗೆ ಸರ್ ಆ ಸಂಜೀವಿನಿಯನ್ನ ಸಂಜೀವಿನಿ ಇದ್ದಂಗೆ ನಿಜವಾಗಿ ನೂರಕ್ಕೆ ನೂರು ಸಂಜೀವಿನಿ ಇದ್ದಂಗೆ ಆ ಸಂಜೀವಿನಿಯನ್ನ ನಾವು ಬದುಕ್ತೀವಿ ಅಂತ ಹೇಳಿ ಜಾಸ್ತಿ ಕುಡಿದ್ರೆ ಏನಾಗುತ್ತೆ ವಿಷ ಆಗುತ್ತೆ ಸರ್.
ಹಾಂ ರಾಸಾಯನಿಕ ಸಂಜೀವಿನಿ ಇದ್ದಂಗ ಹಾಂ ಓಕೆ ಹಾಂ ಹಾಂ ಹಾಂ
ಅವಶ್ಯಕತೆ ಇದ್ರೆ ಮಾತ್ರ ಬಳಸಬೇಕು ಅವಶ್ಯಕತೆ ಇಲ್ಲದೆ ಇದ್ರೆ ಬಳಸಬಾರ್ದು
ವಿಶ್ವ ಅಮೃತ ಆಯ್ತು
ಓಕೆ
ಅಮೃತ
ನಾವು ಜ್ವರ ಬಂದಿದೆ ಅಂತ ಅಂದ್ಬಿಟ್ಟು ಮದ ನುಂಗ್ಬೋದು ಜ್ವರ ಬಂದಿಲ್ದಲೆ ಮುಂಚಿತವಾಗಿ ನುಂಗಿದ್ರೆ ಅದೇನಾಗುತ್ತೆ ರಿಯಾಕ್ಷನ್ ಆಗುತ್ತೆ ಆ ಥರ ಸರ್ ಹೌದು ಹಾಗೆ ನಾವು ಅದನ್ನ ಜೀವ ಅದು ಭೂಮಿ ಮೇಲೆ ಇರ್ತಕ್ಕಂಥ ನಿಜವಾದ ಹ್ಮ್ ತಗೋಬಾರ್ದು ಅದನ್ನೇ ನಾನು ಹೇಳ್ತಾ ಇರೋದು ಅವಶ್ಯಕತೆಗೆ ಅವು ತುರ್ತಾಗಿ ಬೇಕಾಗಿರ್ತಕ್ಕಂಥ ಸಮಯ ನಾವು ಹೌದು ಖಂಡಿತ ಅದ ಅದನ್ನೇ ಹೇಳಿದ್ದು ನಾನು
ಹ್ಞೂ ಹ್ಞೂ ಹೌದು ಕಿಡ್ನಿ ಹೋಗ್ಬಿಡುತ್ತೆ ಕಿಡ್ನಿ ಹಾಂ ಹಾಂ ಅಲ್ಲ ಅವಶ್ಯಕತೆ ಇರ್ಬೋದು ಅವಶ್ಯಕತೆ ಇಲ್ಲದೆ ತಗೋಬಾರ್ದು ಹ್ಞೂ ಅದನ್ನ ಅವಶ್ಯಕತೆ ಮಾಡ್ಕೊಂಡಿರೋದು ನಾವು ಅವಶ್ಯಕತೆ ಬೇಕು ನನಗೆ ಬೇಕು ಅದು ಇಲ್ಲದೆ ಬದುಕು ಈಗ ಮೊಬೈಲ್ ಇಲ್ಲದೆ ಬದುಕಕ್ಕಾಗಲ್ವಾ ಆ, ನೀವು ಬದುಕಕ್ಕಾಗಲ್ವಾ
ಈಗ- ಈಗ ಬ- ಈಗ ಮೊಬೈಲ್ ಇಲ್ದಲೆ ಬದುಕಕ್ಕಾಗಲ್ಲ
ಬದುಕ್ಬೋದು ಯಾಕೆ ಆಗಲ್ಲ
ಆ, ಅಲ್ಲ ಮೊಬೈಲ್ ಇಲ್ಲದೆ ಇವ್ರು ಬದುಕಲ್ವಾ
ಯಾಕೆ ಈಗ ಈ ಬದುಕಿ.
ಬದುಕ್ಬೋದು.
ಸರ್ ನಿಮಗೆ ಒಂದು ತಿಂಗಳು ಮೊಬೈಲ್ ಕಿತ್ಕೊಂಡ್ರು ನೀವು ಬದುಕ್ತೀರಿ ಸರ್.
ಹಿಂದೆ ಎಲ್ಲ ಎಲ್ಲಿದ್ದು
ಒಂದು ತಿಂಗಳಲ್ಲ, ಜೀವಮಾನ ಪರ್ಯಂತ ಮೊಬೈಲ್ ಇಲ್ಲದೆ ಬದುಕ್ಬೋದು ಸಂಪರ್ಕ
ಆದರೆ ಈಗಿನ ಜನ್ರೇಷನಲ್ಲಿ ಮೊಬೈಲ್ ಇಲ್ಲದೆ ನಾನು ಜೀವನ ಮಾಡೋಕ್ಕಾಗಲ್ಲ ಅಂತ ಅನ್ಕೊಬಿಟ್ಟವ್ರೆ.
ನಾವು ಅನ್ಕೊಂಡ್ರೆ ಭಾವನೆ.
ಮಕ್ಕಳೇ ದೊಡ್ಡವ್ರು ಬೇಡಿ ಮ-
ಬೆಂಗಳೂರಲ್ಲಿ ತಪ್ಪಿದ್ರೆ ಬೇರೆ ಬೇರೆ ಈಗ ಹುಟ್ತಾ ಇರೋಂಥ ಮಕ್ಕಳು ಅವ್ರಿಗೆ ಮೊಬೈಲ್ ಇಲ್ದೇನೆ ಊಟ ಸೇರಲ್ಲ.
ಊ- ಊಟ ಕೊಡೋಕೆ ಆಗಲ್ಲ.
ಹಾ, ಮತ್ತೆ ಗೊಂಬೆ ಆಟ ತೋರಿಸ್ತೇನೆ ಮೊಬೈಲ್ ಏನೋ ಮೊಬೈಲ್ ತೋರಿಸ್ತೆ, ಗೊಂಬೆ ಆಟ ತೋರಿಸ್ತೆ, ಅವ್ರಿಗೆ ಊಟ ಮಾಡ್ಸೋಕ್ಕಾಗಲ್ಲ ಅಪ್ಪ ಅಮ್ಮ.
ಊಟ ಮಾಡ್ಸೋಕ್ಕಾಗಲ್ಲ
ಭಾವನೆಗಳು ಸರ್ ಅದು ಭಾವನೆಗಳ ಜೊತೆ ನಾವಿದ್ದೀವಿ ಅಷ್ಟೇ ಈಗ ಜೀವನ
ಆಗಲ್ಲ ಹೌದು ಹೌದು ಹೌದು
ಥರ ನಾವು ಕಲಿಸ್ತಾ ಇದೀವಿ.
ಜೊತೆ ಇಲ್ಲ ಅಲ್ಲ, ಜೀವನ ಜೊತೆ ಇಲ್ಲ, ನಾವು ಭಾವನೆಗಳ ಜೊತೆ ಇದ್ದೀವಿ ನಾವೀಗ
ನಮ್ಗೇನು ಅವಶ್ಯಕತೆ ಗೊತ್ತಾ, ಅವಶ್ಯಕತೆ ಇದೆ ಗೊತ್ತಾ ಆಹಾರ, ಒಳ್ಳೆ ಗಾಳಿ ಒಳ್ಳೆ ಬೆಳಕು, ಆ, ವಾಯು ಮಾಲಿನ್ಯ ಇಲ್ಲದೆ ಇರುವಂಥ ಜಾಗದಲ್ಲಿ ಪ್ರಕೃತಿನ ಕ್ಲೀನಾಗಿ ಇಟ್ಕೊಂಡಿದ್ರೆ ನಮ್ಗೆ ಅದು ಅವಶ್ಯಕತೆ.
ಹಾ ಹೌದು. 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 ಹೌದು ಹೌದು. ಹೌದು ಹೌದು. ನಾವು ಹಿಮಾಲಯ ಪರ್ವತನೂ ಬಿಟ್ಟಿಲ್ಲ
ನಮ್ಮ ಸರ್. ನಮ್ಗೆ ಅವಶ್ಯಕತೆ ಇರೋದ್ರ ಕಡೆ ನಾವು ಹೋಗ್ತಾ ಇಲ್ಲ ಫೋಕಸ್ ಮಾಡ್ತಾ ಇಲ್ಲ.
ಹೌದು ಇಲ್ಲ ಇಲ್ಲ ಹೌದು.
ಅವಶ್ಯಕತೆ ಇರೋದನ್ನ ನಿರ್ಲಕ್ಷ್ಯ ಮಾಡ್ತಾ ಇದೀವಿ. ಏನು ಅವಶ್ಯಕತೆ ಇಲ್ವೋ ಅದನ್ನ ಜಾಸ್ತಿ ಬಳಸ್ತಾ ಇದೀವಿ.
ಹಾ, ನಾವು ಹಿಮಾಲಯ ಪರ್ವತನೂ ಬಿಟ್ಟಿಲ್ಲ ನಾವು
ನಮ್ಮ ನಮ್ಮ ಸಂಸ್ಕೃತಿನೇ ಬಿಟ್ಟು ಬೇರೆಯವ್ರ ಸಂಸ್ಕೃತಿ ಅವಲಂಬನೆ ಮಾಡ್ತಾ ಇದ್ದೀವಿ
ನಾವು ಹಿಮಾಲಯ ಪರ್ವತನೇ ಬಿಟ್ಟಿಲ್ಲ ನಾವು ಇನ್ನ ಪ್ರದೇಶ ಬಿಡ್ತೀವಾ?
ಹೌದು.
ಅಲ್ಲೂ ವಾಯು ಮಾಲಿನ್ಯ ಮಾಡ್ತೀವಿ, ಅಲ್ಲೂ ಪೇಪರು ಪ್ಲಾಸ್ಟಿಕ್ ಹಾಕ್ತೀವಿ, ಎಲ್ಲ ತಲೂ ಹಾಕ್ತೀವಿ ನಾವೇನು ಮನುಷ್ಯರು ನಾವು, ಏನು ಬೇಕಾದ್ರೂ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಹೌದು.
ನಮಗೆ ಜನ್ಮಸಿದ್ಧ ಹಕ್ಕು ಸ್ವಾಮಿ ಅದು.
ಹಾ.
ಪ್ರಕೃತಿಯನ್ನು ಹಾಳು ಮಾಡ್ತಕ್ಕಂಥದ್ದು ನಮ್ಮ ಜನ್ಮಸಿದ್ಧ ಹಕ್ಕು ಹೌದು ನಮ್ಮ ಜನ್ಮಸಿದ್ಧ ಹಕ್ಕು.
ಮನುಷ್ಯ ಒಬ್ನೇ ಪ್ರಕೃತಿನ ಹಾಳು ಮಾಡ್ತಾ ಇರೋದು.
ನಮ್ಮ ಜನ್ಮಸಿದ್ಧ ಹಕ್ಕು.
ಹೌದು ಅವನೇ ವೈರಿ.
ಹಾ, ಇ- ಇನ್ನೆಲ್ಲ ಪ್ರಾಣಿಗಳು ಕ್ಲೀನ್ ಆಗವೆ ಪ್ರಕೃತಿ ಜೊತೆ ನಡ್ಕೊಂಡು ಕ್ಲೀನ್ ಆಗವೆ.
ಅಯ್ಯೋ ಹೌದು ಹೌದು ನಾವೇ ವೈರಿಗಳು ಎಲ್ಲದಕ್ಕೂ ಹೌದು.
ಮನುಷ್ಯ ಒಬ್ಬ ಹೊರ ಬಂದವ್ನೆ. ಅದ್ ಯಾವಾಗ ಮೇಲೆ ಹೋಗ್ತಾನೋ ಗೊತ್ತಿಲ್ಲ.
ಪ್ರಕೃತಿ ಇರ್ತಕ್ಕಂಥದ್ದು ನಮಗಾಗಿ ಅಂತ ನಾವು ತಿಳ್ಕೊಂಡು ನಾವು ಅದ್ರ ಮೇಲೆ ಸವಾರಿ ಮಾಡ್ಕೊಂಡು ನಮ್ಮ ಜನ್ಮಸಿದ್ಧ ಹಕ್ಕನ್ನಾಗಿ ಮಾಡ್ಕೊಂಡು ನಾವು ಇದ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್.
ಅದರ ಈಗ ನಾನು ಬೆಳಿಗ್ಗೆ ಒಂದು ಮಾಧ್ಯಮ ನೋಡ್ತಾ ಇದ್ದೆ. ಈಗ ಒಂದು ಸರಿ ವಾಯು ಮಾಲಿನ್ಯದ ಎಫೆಕ್ಟ್ ಏನಾರು ಆದರೆ ಎರಡೂವರೆ ವರ್ಷ ಆಯಸ್ ಕಡಿಮೆ ಆಗುತ್ತಂತೆ ಒಂದು ವಾಯುನಲ್ಲಿ ಇವತ್ತು ಈಗ ಬೆಳಿಗ್ಗೆ ಹತ್ತುವರೆಲ್ಲಿ ಬರ್ತಾ ಇತ್ತು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹೌದು, ಏನ್ ಮಾಡೋಣ ಸರ್, ಮುಂದೆ ಪೀಳಿಗೆ ಇದೆಯಲ್ಲ ಅದು ಬದುಕೋದೇ ಕಷ್ಟ, ಅಷ್ಟೊಂದು ವಾಯು ಮಾಲಿನ್ಯ ಆಗಿರುತ್ತೆ.
ಹೌದು ಹೌದು, ವೆಹಿಕಲ್ಗಳು ಅಷ್ಟೊಂದಾಗಿದೆ.
ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಫಲ
ಹೌದು.
ವೆಹಿಕಲ್ಗಳು.
ತಗೊಂಡೆ ಬಟರ್ ಫ್ರೂಟು ಹಾಂ ಸರ್, ಇದು ನಿಮ್ಮ ಪ್ರಯೋಗ ಪ್ರಯೋಗ ಯಶಸ್ವಿಯಾಗಿದೆ.
ಹಣ್ಣಿದೆಯಲ್ಲ ಅಲ್ಲೊಂದು ಹಾಂ ಹ್ಞೂ ಹ್ಞೂ ಹ್ಞೂ
ಆ, ಬಿಸಿಲಲ್ಲೂ ಕೂಡ ಚೆನ್ನಾಗಿ ಬಂದಿದೆ. ಓಕೆ.
ಸುಮ್ಮನೆ ಟ್ರಯಲ್ಗೆ ಹಾಕ್ತೆ ನೋಡೋಣ ಬಿಸಿಲಲ್ಲಿ ಬರುತ್ತಾ ಇಲ್ವಾ ಅಂತ.
ಟ್ರೈ ಬರ ಬರುತ್ತಾ ಇಲ್ವಾ ಅನ್ನೋ ಡೌಟ್ ಮೇಲೆ ಹಾಕೋರೆ ಚೆನ್ನಾಗಿ ಬಂದಿದೆ.
ಹಾಂ
ಪವಾಡ ಏನಿಲ್ವಲ್ಲ ಅದರಲ್ಲಿ ಈಗ ಬಂದಿರತಕ್ಕಂಥ ಸತ್ಯ.
ಹೌದು ಹೌದು ಹೌದು. ಹೌದು.
ಇದೆ ಇದೆಯಲ್ಲ ಅದು ತಳದಲ್ಲೇ ಇದೆಯಲ್ಲ ಅದು ತೋರಿಸ್ತಾ ಇದೆ ಎಲ್ಲದಕ್ಕಿಂತಲೂ ಚೆನ್ನಾಗಿದೆ
ಹ್ಞೂ ಹ್ಞೂ ಹೌದು ಹೌದು ಸರ್ ಹೌದು ಹೌದು thank you sir thank you.
thank you.